ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
Joida ರಾಮನಗರದಲ್ಲಿ 85 ಲಕ್ಷದ ಅಭಿವೃದ್ಧಿ ಕಾಮಗಾರಿ ಪ್ರಾರಂಭ. Joida ತಾಲೂಕಿನ ರಾಮನಗರದಲ್ಲಿ ರಸ್ತೆಗಳಲ್ಲಿ ಹೊಂಡ ಬಿದ್ದು ವಾಹನ ಸಂಚಾರರು ಹಾಗೂ ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿದ್ದರು. ಈ ಕುರಿತು ಸ್ಥಳೀಯರಾದ ಮಂಜುನಾಥ್ ನಾಯ್ಕ್ರವರು ನಮ್ಮ ವಾಹಿನಿ ಮೂಲಕ ಜನಪ್ರತಿನಿಧಿಗಳ ಗಮನ ಸೆಳೆದಿದ್ದರು. ಅದರಂತೆ ಸ್ಥಳೀಯ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ಖನಿಜ ಪ್ರತಿಷ್ಠಾನದಿಂದ ಮಂಜೂರಾಗಿರುವ ಕಾಮಗಾರಿಗಳ ಅಡಿಗಲ್ಲು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಕಾಮಗಾರಿ ಪ್ರಾರಂಭಗೊಳಿಸಿದ್ದಾರೆ. Joida ತಾಲೂಕಿನ ರಾಮನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಾಜ್ಯ ಹೆದ್ದಾರಿ 34ರಿಂದ ಮೌಂಟ್ ಕಾರ್ಮೆಲ್ ಶಾಲೆಯವರೆಗೆ ರಸ್ತೆ ಡಾಂಬರೀಕರಣಕ್ಕೆ 20 ಲಕ್ಷ, ರಾಮನಗರ ಗ್ರಾಮದ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ 16 ಕೊಠಡಿಗಳ ಮೇಲ್ಛಾವಣಿ ಹಾಗೂ ಇತರೆ ದುರಸ್ತಿ 25 ಲಕ್ಷಗಳು, Joida ತಾಲೂಕಿನ ರಾಮನಗರ ಗ್ರಾಮ ಪಂಚಾಯತದ ರಾಮನಗರ ಪ್ರೌಢಶಾಲೆಯಿಂದ ಹಿರಿಯ ಪ್ರಾಥಮಿಕ ಶಾಲೆಯವರೆಗೆ ರಸ್ತೆ ಡಾಂಬರೀಕರಣ ಮಾಡುವುದಕ್ಕೆ ರೂಪಾಯಿ 26 ಲಕ್ಷ ಹಾಗೆ ರಾಮನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೂತನವಾಗಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಮಂಜೂರಾಗಿರುವ ಒಂದು ಕೊಠಡಿಗೆ 14.5 ಲಕ್ಷಗಳ ಕಾಮಗಾರಿ ಪ್ರಗತಿಯಲ್ಲಿದೆ. ರಾಮನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೂತನವಾಗಿ ಮಂಜೂರಾಗಿರುವ ಒಂದು ಕೊಠಡಿ ಅಡಿಗಲ್ಲು ಕಾರ್ಯಕ್ರಮಕ್ಕೆ ಶಾಸಕ ಆರ್ ವಿ ದೇಶಪಾಂಡೆಯವರು ಬಂದಾಗ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಪ್ರಶಾಂತ್ ನಾಯರ್ ಹಾಗೂ ಉಪಾಧ್ಯಕ್ಷರಾದ ರುಚಿಕಾ ನಾಯ್ಕ್ರವರು ಶಾಸಕರ ಬಳಿ ಶಾಲೆಯ ಮಕ್ಕಳಿಗೆ ಊಟದ ಕೋಣೆಯ ವ್ಯವಸ್ಥೆ, ಶಾಲೆಯ ಮುಂದೆ ಸಿಮೆಂಟ್ ಬ್ಲಾಕ್ ಹಾಕಲು ಹಾಗೂ ಶಾಲೆಯ ಕಾಂಪೌಂಡ್ ನಿರ್ಮಾಣ ಮಾಡಿಕೊಡುವಂತೆ ಮನವಿ ಮಾಡಿಕೊಂಡರು. ಇದಕ್ಕೆ ತಕ್ಷಣ ಸ್ಪಂದಿಸಿದ ಶಾಸಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಶೀರ್ ಅಹ್ಮದ್ ಶೇಖ್ ಹಾಗೂ ಇಂಜಿನಿಯರ್ ಪ್ರವೀಣ್ ದೊಡ್ಮಣಿ ಅಧಿಕಾರಿಗಳಿಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಂಜಯ್ ಹಣಬರ್ ಸಮ್ಮುಖದಲ್ಲಿ ತಕ್ಷಣ ಕಾಮಗಾರಿಗೆ ಮಂಜೂರು ಮಾಡಿಕೊಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ರಾಮನಗರದಲ್ಲಿ ಹಲವಾರು ವರ್ಷಗಳಿಂದ ತೊಂದರೆ ಅನುಭವಿಸುತ್ತಿದ್ದ ಸಾರ್ವಜನಿಕರು ಈ ಅಭಿವೃದ್ಧಿ ಕಾಮಗಾರಿಗೆ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಅವ್ರ ಹತ್ರ ಮಾತಾಡಿದ ಕೂಡಲೇ ಅವ್ರು ಹೇಳಿದ್ರು, ನಮ್ಗೊಂದು ಇದು ರಸ್ತೆ ಇದೆ ಅಂತ ಮಾಡಿಕೊಟ್ಟಿದ್ದಾರೆ ಅವರು. ನಾವು ಆಭಾರಿ ಇದೀವಿ ಅವ್ರ ಮೇಲೆ. ಮತ್ತು ಶಾಲೆದು ಇದೆಲ್ಲ ಇವರು ಮಾಡಿಕೊಡ್ತಾರಂತ ಹೇಳಿದ್ದಾರೆ. ಅದು ಮತ್ತು ಕಾಂಪೌಂಡ್ ಮಕ್ಕಳಿಗೆ ಇದು ಒಂದು ಊಟಕ್ಕೆ ವ್ಯವಸ್ಥೆ ಇಲ್ಲಾಗಿತ್ತು, ಅದನ್ನು ಮಾಡಿಕೊಡ್ತಾರಂತ ಅವರು ಹೇಳಿದ್ದಾರೆ. ನಾವು ಅವ್ರದ್ದು ಭಾಳ ಭಾಳ ಇದಿದ್ದೀವಿ.
Extra classes
extra classes नाही सर, मुलं जास्त पाहिजे.
ಕಾಂಪೌಂಡ್
कांपाऊंडच नाही.
सगळं आतमध्ये येतात.
ग्राउंडचं एक सर.
400.
400 चिल्लर आहे. 16 16. आणि पावसामुळे सर इंग्लिश मिडियम चालू झाले की सर, इंग्लिश मिडियम पण LKG
ಏನು ರಿಪೇರಿ ಇದ್ರೆ ರಿಪೇರಿ ಮಾಡಿ, ಮತ್ತೆ ಒಂದು ವಾಲ್ ಮಧ್ಯೆ ಸೆಂಟ್ರಲ್ ವಾಲ್ ತೆಗೆದ್ರೆ ಒಂದು ದೊಡ್ಡ ಹಾಲ್ ಆಗ್ತದೆ. ಗಟ್ಟಿಯಾಗಿ ರಿಪೇರಿ ಮಾಡಿದ್ರೆ ಸ್ಟಡಿ ಮಾಡೋದು ಎಸ್ಟಿಮೇಟ್ ಡಿಸ್ಕಸ್ ಮಾಡಿ.